ನಾವು ಅದೇ ಯೂಟ್ಯೂಬಲ್ಲಿ ನೋಡಿದ್ವಿ, ಈ ಥರ nagarajappa ಅವರು ವಾಸಿ ಮಾಡ್ತಾರೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಅದಕ್ಕೆ ಇಲ್ಲಿ ಏನೋ ಒಳ್ಳೇದಾಗಲಿ ನಮಗೆ ಅಂತ ಹೇಳ್ಬಿಟ್ಟು ಬಂದು ಬಂದರೆ ಇಲ್ಲೆಲ್ಲ ನಮಗೆ ನೋಡಿದ್ರು.
ಹ್ಞೂ
ನೋಡ್ಬಿಟ್ಟು ಮೈಕೈ ನೋವು ಇದು ಎಲ್ಲ ಕಮ್ಮಿ ಆಯಿತು. ಅವ್ರು ನೋಡಿ ಎಲ್ಲ ಇದು ಮಾಡಿದ ತಕ್ಷಣವೇ ಕಮ್ಮಿ ಆಯಿತು.
ಎಷ್ಟು ವರ್ಷದಿಂದ ನೋವಿತ್ತಮ್ಮ ನಿಂಗೆ?
ಆಗಲೇ ನನಗೆ ಒಂದು ಐದಾರು ವರ್ಷದಿಂದನೂ ಇತ್ತು ನೋವು.
ಹ್ಞೂ
ಮತ್ತು ಯಾರೋ ಮದ್ದೆಲ್ಲ ಹಾಕ್ಬಿಟ್ಟಿದ್ರು, ಎಲ್ಲ ಅವರೇ ತೆಗೆದ್ಬಿಟ್ಟು ಇವಾಗೆಲ್ಲ ಸರಿ ಮಾಡಿಕೊಟ್ಟಿದ್ದಾರೆ. ಒಳ್ಳೇದಾಗಿದೆ ನನಗೆ.
ಇವಾಗ ನೋವುಗಳೇನಾದ್ರು ಐತೇನಮ್ಮ?
ಈಗೇನಿಲ್ಲ, ಫುಲ್ಲು ಮೈಯೆಲ್ಲ ಹಗುರ ಆಗ್ಬಿಟ್ಟೈತೆ, ಏನು ನೋವು ಇಲ್ಲ, ಏನೂ ಇಲ್ಲ. ಈಗ ಆರಾಮಾಗಿದ್ದೀನಿ ಇವಾಗ.
ಈಗೆಲ್ಲ ಆರಾಮಾಗಿದೆ? ನಿಂಗೆ ದೇವರು ಎಲ್ಲ ಒಳ್ಳೇದು ಮಾಡಿಕೊಡ್ಲಿ, ಗೊತ್ತಾಯ್ತಾ?
ಹ್ಞೂ
ಇಲ್ಲಿ ಇವಾಗ nagarajappa ನ ಕ ಇವಾಗ ನೀನು nagarajappa ನ ಹತ್ರ ಬಂದವ್ರ ಕೈ ಏನು ಹೇಳ್ತಿದ್ಯಾ?
ಹ್ಞೂ ಎಲ್ಲರೂ ಇಲ್ಲಿಗೆ ಬನ್ನಿರಿ ಅಂತ ನಾನು ಬಯಸ್ತೀನಿ. ಯಾಕಂದರೆ ಇಲ್ಲಿ ಬಂದಿದ ತಕ್ಷಣ ನೋಡಿ, ನಾವು ಎಷ್ಟೊಂದು ಆಸ್ಪತ್ರೆಗಳಿಗೆಲ್ಲ ಸುರಿತೀವಿ, ಎಲ್ಲ ಕಡೆ ಓಡಾಡ್ತೀವಿ ಎಲ್ಲನೂ. ಇಲ್ಲಿ ಬಂದು ಒಂದು ಸತಿ ಇವ್ರನ್ನ ಭೇಟಿ ಮಾಡಿ nagarajappa ಅವ್ರನ್ನ, ಅವ್ರ ಕೈಗುಣನೂ ಚೆನ್ನಾಗೈತೆ, ಅವ್ರ ದೇವ್ರ ಆಶೀರ್ವಾದ ಇನ್ನೂ ಚೆನ್ನಾಗಿ ಕೊಡಲಿ, ನಮ್ಮಂಥವ್ರಿಗೆ ಕಾಪಾಡೋ ಶಕ್ತಿನೂ ಕೊಡಲಿ. ಚೆನ್ನಾಗಿ ಮಾಡಿಕೊಟ್ರು, ನಮಗಂತೂ ಚೆನ್ನಾಗಾಗಿದೆ ಇವಾಗ. ಇನ್ನು ಮುಂದಕ್ಕೂ ನಾವು ಇನ್ಮೇಲೆ ಇಲ್ಲಿಗೆ ಬರ್ತೀವಿ.
ಅಮ್ಮ, ನಿನ್ಗೆ ದೇವರು ಕಾಣಿಸಿದ್ರನಮ್ಮ?
ಹಾಂ, ಕಾಣಿಸ್ತರು ದೇವ್ರು ಕಾಣ ನನಗೆ ಹೆಣ್ಣು ದೇವರು ಆಕಾಶ ಬಣ್ಣ ಬಿಳಿ ತಿಳಿ ನೀಲಿ ಬಣ್ಣ ಬೆಳ್ಳಗೆ ಬಂತು.
ಯಾವ ಥರ ಕಾಣಿಸಿರಮ್ಮ? ಹ್ಞೂ
ಆಮೇಲೆ ದೇವ್ರ ಮಧ್ಯದಲ್ಲಿ ಕಾಣಿಸ್ಕೊಂಡ್ರು, ಬಂದರು.
ಹ್ಞೂ
ಫುಲ್ಲು ಅಲಂಕಾರದಲ್ಲಿ ಬಂದರು, ತ್ರಿಶೂಲ ಹಿಡ್ಕೊಂಡು ಬಂದರು. ನನ್ನ ನೋಡಿಕೊಂಡು ನಕ್ಕೊಂಡು ಕತ್ತಳ್ಳಾಡಿಸ್ಕೊಂಡು ಮಾತಾಡಿಸಿದ್ರು ನನ್ನ.
ಹ್ಞೂ
ಆಮೇಲೆ ಹೂವಿನ ರಾಶಿ ರಾಶಿನೇ ಎಲ್ಲ ಕೊಟ್ಬಿಟ್ಟು ಸಡನ್ನಾಗಿ ಮಾಯ ಆದರು.
ನಿಂಗೆ ಹೂ ಕೊಟ್ರನಮ್ಮ?
ಹ್ಞೂ, ನನಗೆ ಕೊಟ್ಟರು ಹೂವು ಕೊಟ್ಬಿಟ್ಟು, ಹೂವು ಕೊಟ್ಬಿಟ್ಟು ನಕ್ಕೊಂಡು ಮಾಯ ಆದರು.
ಓ ಹ್ಞೂ ನಿಂಗೆಲ್ಲ ಏನು ಎಲ್ಲ ಕೆಲಸಗಳು ಮಾಡಿಕೊಡ್ತೀನಿ ಅಂತ ಹೇಳಿದಾರನಮ್ಮ?
ಹ್ಞೂ, ಹೇಳಿದ್ದಾರೆ, ಎಲ್ಲ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ ನನಗೆ.
ಹಾಂ ಹಾಂ. ಅಮ್ಮ, ಆ ಅಮ್ಮ ನಾಗಚೌಡೇಶ್ವರಮ್ಮನಮ್ಮ?
ಹಾಂ ಹೌದು, ನಾಗಚೌಡೇಶ್ವರಮ್ಮ ಬಂತು.
ಯಾವ ಸಿ ಯಾವ ಸೀರೆ ಉಟ್ಟಿದ್ಲಮ್ಮ?
ಕೆಂಪು ಸೀರೆ ಉಟ್ಟಿದ್ರು, ಮೈ ತುಂಬ ಅಲಂಕಾರ ಮಾಡಿಕೊಂಡು, ಹೂವಿನ ಅಲಂಕಾರ, ಒಡವೆಗಳು, ಕೈಯಲ್ಲಿ ತ್ರಿಶೂಲ ಎಲ್ಲ ಇಟ್ಕೊಂಡಿದ್ರು.
ಹ್ಞೂ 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 ಇದನ್ನ ಜನ ಕೇಳಿದ್ರೆ ನಂಬ್ತಾರನಮ್ಮ?
ಜನ ಕೇಳಿದ್ರೆ ನಂಬಲ್ಲ, ಅವ್ರವ್ರಿಗೆ ಅದು ಅನುಭವ ಆದಾಗಲೇ ಅದು ಗೊತ್ತಾಗೋದು. ಯಾಕಂದರೆ ನನಗೀಗ ಆಗಿದೆ ಆ ಅನುಭವ. ನನಗೆ ನನ್ನ ನಾನು ಖುದ್ದಾಗಿ ನಾನು ಮಾತಾಡಿದ್ದೀನಿ ದೇವ್ರ ಹತ್ರ ಈಗ, ಹಂಗಾಗಿ ನಾನು ನಂಬ್ತೀನಿ.
ಹ್ಞೂ
ಅದಕ್ಕೆ ನೀವು ನಂಬ್ರಿ, ದೇವ್ರ ಮೇಲೆ ನಂಬಿಕೆ ಇಟ್ಬಿಟ್ಟು nagarajappa ಅವ್ರು ಹೇಳ್ದಂಗೆ ಕೇಳ್ರಿ, ನಿಮಗೆ ಖಂಡಿತ ಒಳ್ಳೇದಾಗುತ್ತೆ.
ಆಯ್ತಮ್ಮ, ನಿಮ್ಗೆ ಒಳ್ಳೇದಾಗಲಿ.
ಹ್ಞೂ ಆಯಿತು, ನಿಮ್ಮ ನಮಗೂ ಇಲ್ಲಿ ಬಂದಿದ್ದಕ್ಕೆ ನಿಮ್ಮಿಂದ ಒಳ್ಳೇದಾಯಿತು.
ಹ್ಞೂ
ನಮಸ್ಕಾರ.
ನಮಸ್ಕಾರ. ಇವರು ಬೆಂಗಳೂರಿಂದ ಬಂದಿದ್ದಾರೆ.
ಇವರು ಕ ಒಂದು ಇವ್ರ ಅಕ್ಕಕ್ಕೆ ಒಂದು ಗ್ರಹ ಇತ್ತು, ತೆಗೆದೆ. ಜಾಸ್ತಿ ನೋವುಗಳಿದ್ವು, ಇವಾಗೆಲ್ಲ ಕಡಿಮೆ ಆಗಿದೆ. ನೋವುಗಳೆಲ್ಲ ನಿಲ್ಲಿಸ್ಬಿಟ್ಟಿದೆ, ಎಲ್ಲ ಕ್ಲಿಯರ್ ಆಗಿದೆ. ನೀವು ಮಾತಾಡಮ್ಮ, ಏನು ಹೇಳ್ಬೇಕು ಹೇಳಮ್ಮ.
ಹ್ಞೂ ಹ್ಞೂ ನಾಲ್ಕು ವರ್ಷದಿಂದ ತುಂಬ ನೋವಿತ್ತು ಸ್ವಾಮಿ ನಮ್ಮ ಅಕ್ಕವ್ರಿಗೆ. ಇವಾಗ ಇಲ್ಲಿ ಬಂದು ಅದೇನೋ ಮಂತ್ರ ಎಲ್ಲ ಮಾಡಿದಾದಮೇಲೆ ನೋವು ಇಲ್ದಂಗೆ ಆಗೈತೆ ಸ್ವಾಮಿ. ಯಾರು ಬೇಕಾದ್ರೂ ಬರ್ಬೋದು, ಒಳ್ಳೇದಾಗುತ್ತೆ, ನಿಜ ಅದು.
ನಿಮ್ಮ ಅಕ್ಕಕ್ಕೆ ಹೆಂಗಿದೆ ಅಮ್ಮ ಇವಾಗ?
ಇವಾಗ ನೋವು ಪರವಾಗಿಲ್ಲ ಸ್ವಾಮಿ, ಆರಾಮಾಗಿದೆ ಸ್ವಾಮಿ.
ಆರಾಮಾಗಿದ್ದಾರೆ.
ಹ್ಞೂ ಅಷ್ಟೇ.
ಹ್ಞೂ ನೀನು ಏನು ಹೇಳ್ತೀಯಮ್ಮ ಇವಾಗ? ಇಲ್ಲಿ ಬರ್ತಾನೆ ನಾನು ಮಂತ್ರ ಹಾಕಿಲ್ಲ, ಮದ್ದು ಕೊಟ್ಟಿಲ್ಲ, ಔಷಧಿ ಕೊಟ್ಟಿಲ್ಲ, ನೀನು ಹೇಳ್ತಾ ಹೇಳ್ತೀಯಮ್ಮ?
ಹ್ಞೂ ಹೌದು ಸ್ವಾಮಿ, ಏನೂ ಕೊಟ್ಟಿಲ್ಲ. ಸ್ವಾಮಿ ಹತ್ರ ಕುಣ್ಸಿ ಒಂದು ಮಂತ್ರ ಹಾಕಿದ್ರೆ ಅಷ್ಟೆ,
ಹ್ಞೂ ಒಳ್ಳೇದಾಯ್ತಾ?
ಒಳ್ಳೇದಾಯಿತು ಸ್ವಾಮಿ. ಹ್ಞೂ
ಎಲ್ಲೆಲ್ಲಿ ಹೋಗಿದ್ರಿ, ಎಷ್ಟು ವರ್ಷದಿಂದ?
ಇತ್ತು ಸ್ವಾಮಿ, ನಾಲ್ಕು ವರ್ಷದಿಂದ ಇತ್ತು.
ಹ್ಞೂ.
ಇವಾಗ ಇಲ್ಲಿ ಬರ್ತಾನೆ ಅದೇನೇನೋ ಮಂತ್ರ ಮಾಡಿದ್ರು,
ಅಲ್ಲ, ಎಲ್ಲೆಲ್ಲಿ ಹೋಗಿದ್ರಿ ಇದಕ್ಕೆ ಮೊದಲು?
ನೋವು ಬಿಟ್ಟೋಯ್ತು ಸ್ವಾಮಿ.
ಇದಕ್ಕೆ ಮೊದಲೆಲ್ಲೇನು ಹೋಗಿದ್ದೀರಾ?
ಈ ಥರ ಎಲ್ಲೆಲ್ಲೋ ಹೋಗಿದ್ದು, ಆಸ್ಪತ್ರೆಗಳಿಗೆಲ್ಲ ಹೋಗಿದ್ದೀವಿ, ಎಲ್ಲ ಸರೋಯ್ತು, ನಾರ್ಮಲಿ ಬರಬೇಡ್ರಿ ಹಾಸ್ಪಿಟ್ಲಿಗೆ ಅಂದರು.
ಹ್ಞೂ.
ಆಮೇಲೆ ಇಲ್ಲೇ ಯೂಟ್ಯೂಬ್ ನೋಡಿನೇ ಬಂದಿದ್ದು ಸ್ವಾಮಿ. ಹ್ಞೂ
ಅಲ್ಲ, ಆಸ್ಪತ್ರೆಯಲ್ಲಿ ನಾರ್ಮಲ್ ಐತೆ ಅಂದಮೇಲೆ ನಿಮಗೆ ಅದು ನಾರ್ಮಲ್ ಥರ ಇತ್ತಾ, ಏನೋ ತೊಂದರೆಗಳು?
ನಾರ್ಮಲ್ ನೋವು ಹಾಗೇ ಇತ್ತು ಸ್ವಾಮಿ.
ಹ್ಞೂ.
ಹ್ಞೂ ಸರಿ ಡಾಕ್ಟ್ರು ಬರಬೇಡ್ರಿ, ಒಂದು ವರ್ಷ ಎಲ್ಲ ಚ ಆರಾಮಾಗೇ ಇದೆಯಾ, ಇನ್ನೇನು ತೊಂದರೆ ಇಲ್ಲ ಅಂತ ಎಲ್ಲ ಚೆಕಪ್ಪು ಮಾಡಿದ್ರು ಸ್ವಾಮಿ, ಅಷ್ಟೆ.
ಏನಂತ ಹೇಳಿದ್ರು ಡಾಕ್ಟ್ರು? ಹ್ಞೂ ಹ್ಞೂ ಹ್ಞೂ. ಮತ್ತು ಅದು ಸರಿ ಹೋಗಿರಲಿಲ್ಲ ಅವಾಗ?
ಆವಾಗ ಸರಿ ಹೋಗಿಲ್ಲ ಸ್ವಾಮಿ, ಇವಾಗೇನೋ ನೋವು ಬಿಟ್ಟಿದೆ ಅಂತ ಹೇಳ್ತಾರೆ.
ಹ್ಞೂ.
ಇನ್ನೊಂದು ಸಲ ಬಂದಮೇಲೆ ಗೊತ್ತಾಗುತ್ತೆ ಸ್ವಾಮಿ.
ಅಪ್ಪ, ಇವಾಗ ನೋವು ಇದೇನು ಕೇಳಿ, ನೋವಿಲ್ಲ ಇವಾಗ.
ಇವಾಗ ನೋವೇನಿಲ್ಲ ಸ್ವಾಮಿ, ತಿರ್ಗಾ ಇವಾಗ ಬರ್ತೀವಿ ಬೇಕು ಅಂದಾಗ ದೇವಸ್ಥಾನಕ್ಕೆ ಬಂದು ಕೈ ಮುಕ್ಕೊಂಡು ಹೋಗ್ತೀವಿ ಅಷ್ಟೆ.
ಹ್ಞೂ.
ಹ್ಞೂ ಸರಿ ಸ್ವಾಮಿ.
ಅಪ್ಪ, ಯಾವ ಊರು ನಿಮ್ಮದು?
ನಮ್ಮದು ಹುಬ್ಳಿ.
ಹುಬ್ಳಿ.
ಹ್ಞೂ.
ನೀವು ಏನು ನೋಡ್ಕೊಂಬಂದ್ರಿ?
ನಾವು ಯೂಟ್ಯೂಬ್ ನೋಡ್ಕೊಂಬಂದಿದ್ದೀನಿ ಸರ್.
ಯೂಟ್ಯೂಬ್ ನೋಡ್ಕೊಂಬಂದ್ರಿ.
ಹ್ಞೂ.
ಇವಾಗ ಇಲ್ಲಿಗೆ ಬಂದಿದ್ಕ ನಿನ್ಗೆ ಏನೇನು ನೋವುಗಳಿದ್ವು?
ನನಗೆ ಮೋಹಿನಿ ಇತ್ತು ಒಂದು ವರ್ಷದಿಂದ.
ಹಾಂ ಹಾಂ
ಅದು ತಲೆಗೆ ಎಲ್ಲ ಕುತ್ತಿಗೆ ಎಲ್ಲ ಭಾಳ ನೋವ್ತಾಯಿತ್ತು, ಮೈಕಾಲು ಕೈಯೆಲ್ಲ ನೋವ್ತಾಯಿತ್ತು.
ಹ್ಞೂ
ಇಲ್ಲಿ ಬಂದು ಮಾ ಬಂದದಕ್ಕೆ ಎಲ್ಲ ಸ್ವಲ್ಪ ಸರಿ ಹೋಗೈತೆ.
ಹ್ಞೂ
ಎಲ್ಲ ಮಾಡಿದ್ದಾರೆ, ಗುರುಗಳು ಮಾಡಿದ್ದಾರೆ, ಎಲ್ಲ nagarajappa ಮಾಡಿದ್ದಾರೆ, ಎಲ್ಲ ಸರಿ ಹೋಗೈತೆ, ನನಗೆ ಆರಾಮಾಗೈತಿ.
ಹ್ಞೂ ಹ್ಞೂ. ಏನೋ ನೋವುಗಳಿದ್ದಾವೆ ಇವಾಗ?
ಈಗ ಯಾವುದೂ ನೋವಿಲ್ಲ ರೀ.
ಏನೂ ನೋವುಗಳಿಲ್ಲ, ಎಲ್ಲ ಆರಾಮಾಗೈತಾ?
ಹ್ಞೂ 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 ಹ್ಞೂ.
ನಿಮಗೆ ಇಲ್ಲಿ ಏನಾನ ಔಷಧಿ, ಮದ್ದು, ಮಾತ್ರೆ, ನಿಂಬೆಹಣ್ಣು?
ಏ ಯಾವುದೂ ಇಲ್ಲ ರೀ, ಬರೀ ನಿಂಬೆಹಣ್ಣಾಗ ತೆಗ್ದಾರ ಅವ್ರು.
ಹಾಂ ಹಾಂ
nagarajappa ನಿಂಬೆಹಣ್ಣಾಗ ತೆಗ್ದಾರ.
ಹ್ಞೂ
ಯಾವ ಗುಳಿಗೆ ಗಿಳಿಗೆ ಯಾವ ಟಾನಿಕ್ ಯಾವ ಇಲ್ಲ ರೀ, ಮದ್ದು ಇಲ್ಲ ರೀ.
ಹ್ಞೂ.
ಎಲ್ಲ ಬರ್ರಿ, ನೀವು ಬಂದು ಸರ್, ನೀವು ಬಂದು ಇಲ್ಲೇನೋ ತೋರಿಸ್ಕೊಂಡು ನೀವು ಆರಾಮಾಗಿರಿ.
ಮೋಹಿನಿ ಕಾಟ ಇನ್ನೇನು ಬರಲ್ಲ ಅಂತ ಹೇಳಿದ್ದಾರೆ.
ಬರೋ ಮೋಹಿನಿ ಮೋಹಿನಿಗೆ ಬರೋದು ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಇಲ್ಲಿ ಸ್ವಲ್ಪ ನಾಳೆ ಹಗುರಾಗಿದ್ದೀನಿ ನಾನು ಅಲ್ಲೇ.
ಹ್ಞೂ.
ಇಲ್ಲಿ ಬಂದಲ್ಲಿ ಸ್ವಲ್ಪ ಹಗುರಾಗಿದ್ದೀನಿ, ಅಲ್ಲಿ ಹಗುರು ಕಾಣ್ತೈತೆ.
ಎಷ್ಟು ಕಿತ ಬಂದಿದ್ದೀರಿ ನೀವು?
ಏನಂದ್ರಿ?
ನೀವು ಎಷ್ಟು ಕಿತ ಬಂದಿದ್ದೀರಿ ಇಲ್ಲಿ?
First time.
First time.
ಹ್ಞೂ.
ಇವಾಗ ಎಲ್ಲ ಆರಾಮಾಗಿಬಿಟ್ಟಿದೆ.
ಎಲ್ಲ ಆರಾಮ್ ಹಗುರಾಗೈತೆ, ಮೈಯೆಲ್ಲ ಆರಾ ಹಗುರಾಗೈತಿ, ಚಲೋ ಕಾಣಿಸ್ತೈತೆ.
ಹ್ಞೂ, ಒಳ್ಳೇದಾಗಲಿ ನಿಮ್ಗೆ.
ಹ್ಞೂ.
ಯಾವ ಊರಮ್ಮ ನಿಮ್ಮದು?
ಬೆಂಗಳೂರು. ನೀನು ಇಲ್ಲಿ ಏನು ನೋಡ್ಕೊಂಬಂದೆಮ್ಮ?
ನಾನು ಯೂಟ್ಯೂಬಲ್ಲಿ ನೋಡ್ಕೊಂಡು ಸರ್ಚ್ ಮಾಡಿಕೊಂಡು ಅಡ್ರೆಸ್ ಕೇಳಿದೆ. ಇವರು nagarajappa ಅವರು ಫೋನ್ ಮಾಡಿ ಅವ್ರ ಅಡ್ರೆಸ್ ಹೇಳಿದರು, ಅದೇ ಪ್ರಕಾರ ಬಂದ್ವಿ.
ಹ್ಞೂ ಹ್ಞೂ ಏನಿತ್ತಮ್ಮ ನಿನ್ಕ ತೊಂದರೆ?
ನನಗೆ ಒಂದು ಗ್ರಹ ಇತ್ತು ಅಂತ ಹೇಳಿದ್ದಾರೆ ಹೇಳಿದರು ಮತ್ತು ಅದು ತೆಗ್ದು ತೆಗ್ದಿದ್ದಾರೆ.
ಹ್ಞೂ
ನನ್ನ ಮೈಯೆಲ್ಲ ಇವಾಗ ಫ್ರೀ ಅನ್ನಿಸ್ತಾ ಇದೆ. ಅದು ತೆಗೆದ್ಮೇಲೆ ಮೈ ಭಾರ ಎಲ್ಲ ಕಮ್ಮಿ ಆಗಿದೆ, ಎಲ್ಲ ಫುಲ್ ರಿಲ್ಯಾಕ್ಸ್ ಆಗಿದೆ ನನಗೆ.
ಇವಾಗೇನು ನೋವುಗಳಿದೆ ನಿನ್ಕ?
ನೋವೇನೂ ಇಲ್ಲ.
ಎಷ್ಟು ನೋವುಗಳಿದ್ವು ನಿನ್ಕ?
ನನಗೆ ತಲೆನೋವಿಂದ ಹಿಡಿದು ಕಾಲು ನೋವುವರೆಗೂ ಇತ್ತು.
ಹ್ಞೂ
ಭುಜ, ಸೊಂಟ ನೋವು, ಬೆನ್ನು ನೋವು ಎಲ್ಲ ಇತ್ತು.
ಹ್ಞೂ ಇವಾಗ
ಈಗ ಏನು ನೋವು ಕಾಣಿಸ್ತಾ ಇಲ್ಲ, ಎಲ್ಲ ನೋವು ಎಲ್ಲ ರಿಲ್ಯಾಕ್ಸ್ ಆಗಿದೆ ನನಗೆ.
ಎಲ್ಲ ರಿಲ್ಯಾಕ್ಸ್ ಆಗಿದೆ.
ಫ್ರೀ ಅನಿಸ್ತಾ ಇದೆ.
ಇಲ್ಲಿಗೆ ಬಂದವರು ಏನು ಅಂತ ಹೇಳ್ತೀಯ? ಇಲ್ಲಿಗೆ ಬಂದರೆ ಒಳ್ಳೇದಾಗ್ತದೆ, ಕೆಟ್ಟದ್ದಾಗುತ್ತೆ?
ಖಂಡಿತವಾಗ್ಲೂ ನಾನು ಬೇಕಾದಷ್ಟು ಪ್ರಪಂಚ ಎಲ್ಲ ಸುತ್ತಿರೋ ಹುಡುಗಿನೇ.
ಹ್ಞೂ
ಆದರೆ ನನಗೆಲ್ಲೂ ಮೇಲಾಗಿಲ್ಲ, ಈ ಥರ ಇದೆ ಇದೆ ಅಂತ ಈ ಥರನೇ ಆಗಿದೆ ಅಂತ ಯಾರೂ ಹೇಳಿಲ್ಲ. ಹೇಳಿದ್ದು ಇವರೊಬ್ಬರೇ. ಮತ್ತು ಅದಕ್ಕೆ ಇವಾಗ ಕಾಯಿಲೆ ಏನು ಅಂತ ಗೊತ್ತಾದರೆ ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ಬೋದು. ಅದು ಏನು ಅಂತ ಕಾಯಿಲೆ ಇವ್ರಿಗೆ ಗೊತ್ತಾಗಿದೆ, ಇವರು ಟ್ರೀಟ್ಮೆಂಟ್ ಮಾಡಿದ್ದಾರೆ. ಸೊ ಇಲ್ಲಿ ಬನ್ನಿ ಒಂದು ಸಲ, ಏನು ಅನುಭವನ ಪಡ್ಕೊಳ್ತೀರಾ, ಆವಾಗ ನಿಮಗೆ ಅರ್ಥ ಆಗುತ್ತೆ.
ಬರ್ಬೋದಾ ಜನಗಳಿಲ್ಲಿ?
ಖಂಡಿತವಾಗ್ಲೂ ಯಾರಿಗೆ ಒಳ್ಳೆಯ ಲೈಫ್ ಬೇಕು ಅನಿಸುತ್ತೆ, ಯಾರಿಗೆ ನೋವು ರಹಿತ, ಯಾರಿಗೆ ಹೊಸ ಜೀವನ ಬೇಕು ಅನಿಸುತ್ತೆ, ಅವರು ಖಂಡಿತವಾಗ್ಲೂ ಬನ್ನಿ, ನಂಬಿಕೆ ಇಟ್ಕೊಂಡು ಬನ್ನಿ.